ಭಾರತೀಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಗೀತಾ ಚಿಕ್ಕೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿದ್ದ ಬಿಎನ್ ಕುಮಾರ್ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಿಗದಿಯಾಗಿದ್ದು, ಅಧ್ಯಕ್ಷ ಸ್ಥಾನ ಬಯಸಿ ಗೀತಾ ಚಿಕ್ಕೇಗೌಡ ಬಿಟ್ಟು ಮತ್ತಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಚಂದ್ರೇಗೌಡ ಘೋಷಣೆ ಮಾಡಿದರು. ಬಳಿಕ ನೂತನ ಅಧ್ಯಕ್ಷೆ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಮಾಡಿರುವ ಎಲ್ಲರಿಗೂ ನಾನು ಅಭಿನಂದನೆ ತಿಳಿಸುತ್ತೇನೆ. ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯ ಒದಗಿಸುತ್ತೇನೆ ಎಂದರು. ಬಳಿಕ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಕುಬೇರ್ ಹಾಗೂ ಮುಖಂಡರಾದ ಭಾರತೀಪುರ ಪುಟ್ಟಣ್ಣ ಮಾತನಾಡಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳನ್ನು ಹಾಗೂ ಸದಸ್ಯರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಕೆಲಸ ಮಾಡಬೇಕು ಎಂದರು. ಇದೇ ಸ್ಥಳದಲ್ಲಿ ಮಾಜಿ ಅಧ್ಯಕ್ಷ ಬಿಎನ್ ಕುಮಾರ್, ಉಪಾಧ್ಯಕ್ಷೆ ಕೃಷ್ಣವೇಣಿ, ಸದಸ್ಯ ಶಿವರಾಮು, ಕುಬೇರ್, ದೇವಾಂಬ, ಶಶಿಕಲಾ, ಪೂಜಾ, ಮಂಜೇಗೌಡ, ಸುನೀಲ್, ಮಂಜುಳಾ, ಜಯರಾಮು, ರುಕ್ಮಿಣಿ, ಮೋಹನ್, ಲಕ್ಷ್ಮಮ್ಮ, ಮುಖಂಡರಾದ ಪುಟ್ಟಣ್ಣ, ಚಿಕ್ಕೇಗೌಡ, ದೇವರಾಜು, ಪಿಡಿಒ ದಿನೇಶ್, ಶಿವಕುಮಾರ್, ಶಶಿ ಕುಮಾರ್, ಕಿರಣ್, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಹಲವರು ಹಾಜರಿದ್ದರು.
ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಅವಿರೋಧವಾಗಿ ಗೀತಾ ಚಿಕ್ಕೇಗೌಡರು ಆಯ್ಕೆಯಾಗಿದ್ದಾರೆ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಸೇರಿ ಒಳಗೊಂಡು ಇವತ್ತು ಆಯ್ಕೆ ಮಾಡಿ.
ಪಕ್ಷಭೇದ ಮರೆತು ಗೀತಾ ಚಿಕ್ಕೇಗೌಡರನ್ನು ಆಯ್ಕೆ ಮಾಡಿದ್ದಾರೆ. ಮುಂದಕ್ಕೆ ಇವರು ಈ ನಮ್ಮ ಮೂಲಭೂತ ಸೌಕರ್ಯಗಳಾದ ಗ್ರಾಮ ಪಂಚಾಯತಿಗೆ ಯಾವ ಮೂಲಭೂತ ಸೌಕರ್ಯಗಳು ಅಗತ್ಯವಿದೆಯೋ ಅದನ್ನು ಯಾವುದೇ ಮನಸ್ತಾಪವಿಲ್ಲದೆ ಯಾರೇ ಬಂದರೂ ಎಲ್ಲರಿಗೂ ಮಾದರಿ ಆಗಬೇಕೆಂದು ನಾನು.
ಎಲ್ಲರೂ ಎಲ್ಲರಿಗೂ ವಂದನೆಗಳು.